Sir, ಮೊದಲನೇದಾಗಿ ಈ ಒಂದು ಕಾಟೇರ ಹಬ್ಬಕ್ಕೆ ನಿಮಗೆ ಸ್ವಾಗತ ಸುಸ್ವಾಗತ ಸರ್.
ಹೌದು, ಈಗ ಕ್ರಿಸ್ಮಸ್ ಸಂಭ್ರಮ, ಆಮೇಲೆ ಹೊಸ ವರ್ಷದ ಸಂಭ್ರಮ, ಇವೆರಡಕ್ಕಿಂತ ದೊಡ್ಡದಾಗಿ ನಮ್ಮ ಕಾಟೇರ ಸಂಭ್ರಮ.
ಕಾಟೇರ ಸಂಭ್ರಮ. ಎಕ್ಸಾಕ್ಟ್ಲಿ,
ಏಯ್,
ನನಗೆ ಅದೇ ಆಶ್ಚರ್ಯ ಆಗ್ತದೆ ಸರ್. ಪ್ರೀ ರಿಲೀಸ್ ಈವೆಂಟೇ ಹೀಗಿದೆ ಅಂದಮೇಲೆ ಇನ್ನು 29ನೇ ತಾರೀಕು ಇಡೀ ರಾಜ್ಯದಲ್ಲಿ ಇಲ್ಲಿ ಎಂತ ಹಬ್ಬ ಆಗ್ಬಾರ್ದಾ?
ಹೌದು, ಯಾಕೆಂದ್ರೆ ಇದು ನಮ್ಮ Darshan ಅವ್ರ ಸಿನಿಮಾ, ನಮ್ಮ ರಾಕ್ಲೈನ್ ಅವ್ರ ಸಿನಿಮಾ, ನಮ್ಮ ತರುಣ್ ಅವ್ರ ಸಿನಿಮಾ. ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ನಮ್ಮ ಮಣ್ಣಿನ, ನಮ್ಮ ಸೊಗಡಿನ ಸಿನಿಮಾ, ನಮ್ಮ ಸಿನಿಮಾ ಇದು Kannada cinema.
Exactly sir. But actually ನೀವು ನಮ್ಮವರು ಅಂತ ಹೇಳ್ಕೊಳಕ್ ಬಹಳ ಹೆಮ್ಮೆ ಆಗುತ್ತೆ ಸರ್. ಆಕ್ಚುಲಿ ಅವಿನಾಶ್ ಸರ್ಗೆ ವಯಸ್ಸೇ ಆಗಲ್ಲ ಗುರು, ಎಷ್ಟು ವರ್ಷದಿಂದ ನೋಡಿದ್ರೆ ನೀವು ಹಂಗೆ ಇದ್ದಾರೆ ಸರ್.
ಹಂಗೆ ಇದಾರೆ.
ನಿಮ್ಗೆ ಏನ್ ಸರ್ ಇದು ಬ್ಯೂಟಿ ಸೀಕ್ರೆಟ್ ಏನ್ ಸರ್? ಬ್ಯೂಟಿ ಸೀಕ್ರೆಟ್ ಏನ್ ಸರ್?
ಏನಿಲ್ಲ, ನೀವೇ ಹೇಳ್ತಾ ಇರೋದೆ
ಜನಗಳ ಪ್ರೀತಿ ಅಂತೀರಾ?
ಅಷ್ಟೇ.
Yes sir. Kaatera cinema ಬಗ್ಗೆ ಹೇಳಿ ಸರ್.
ಕಾಟೇರ ಸಿನಿಮಾ ಈ ವರ್ಷದ ಅತಿ ದೊಡ್ಡ ಯಶಸ್ಸನ್ನ ಕಾಣುತ್ತೆ ಅನ್ನೋ ನಂಬಿಕೆ ನನಗೆ ಸಂಪೂರ್ಣವಾಗಿದೆ. ಅಂಡ್ ಈ ಸಿನಿಮಾದಲ್ಲಿ ಎಲ್ಲರ ಅಚ್ಚುಮೆಚ್ಚಿನ Dboss Darshan ಅವರು ಒಂದು ಹೊಸ ಒಂದು ಆಯಾಮನೇ ಸೃಷ್ಟಿ ಮಾಡ್ತಾರೆ ಅವ್ರ ಪಾತ್ರದಲ್ಲಿ. ಅಷ್ಟು ವಿಭಿನ್ನವಾಗಿದೆ, ಅಷ್ಟು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ, ಅಷ್ಟು ಅದ್ಭುತವಾಗಿ ಕಾಣ್ತಾರೆ.
ಖಂಡಿತವಾಗ್ಲೂ ಸರ್. ಬಟ್ ಆಕ್ಚುಲಿ ನನ್ನ ಪ್ರಶ್ನೆ ಸರ್, ಈ ಸಿನಿಮಾದಲ್ಲಿ ನಿಮ್ಮಿಂದ ಸಮಸ್ಯೆ ಆಗತ್ತಾ, ಸಮಸ್ಯೆಯನ್ನು ಬಗೆಹರ್ಸಕ್ ನೀವು ಹೋಗ್ತೀರಾ?
ಇಲ್ಲ, ಅದು ಹೇಳೋ ಸ್ವಲ್ಪ ಕಷ್ಟ, ನನ್ನಿಂದ ಸಮಸ್ಯೆನೇ ಜಾಸ್ತಿ ಆಗುತ್ತೆ ಅನ್ಸುತ್ತೆ.
<laughs> Okay, fine sir. Thank you sir, thank you so much sir.
Thank you, thank you.
And ಹಾಗೆ.